ಎಲ್ಲರೂ ಮ್ಯೂಟ್ ಅಲ್ಲಿ ಇದೆ, ಮ್ಯೂಟ್ ಆನ್ ಮಾಡ್ಕೊಳ್ಳಿ. ಇಷ್ಟು ದಿನ ಪಾಠದಲ್ಲಿ ಏನಾದ್ರು ಜಿಜ್ಞಾಸೆಗಳಿದ್ರೆ ಕೇಳಿ. ನಾನು ಇವತ್ತೊಂಚೂರು ಹೊರಗಡೆ ಇದ್ದೀನಿ, ನೆಟ್ವರ್ಕ್ ಕಡಿಮೆ ಇದೆ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಿ, ಇಲ್ಲದೇ ಇದ್ರೆ ನಾಳೆ ಪಾಠ ಮಾಡ್ತೇನೆ. ಎಲ್ಲರೂ ಮ್ಯೂಟ್ ತಕ್ಕೊಳ್ಬೋದು, ಮ್ಯೂಟ್ ತೆಗೆಯುವ ಆಪ್ಷನ್ ಮಾಡಿದೆ.
ನಂದು ಫೋಟೋ.
ಪಾಠಕ್ಕೆ ಸಂಬಂಧಪಟ್ಟ ಏನಾದ್ರು ಪ್ರಶ್ನೆ ಇದೆಯಾ ಕೇಳಿ. ಇದನ್ನ ಬರೀ ಅಡಿಗೆ ಮನೆ ಶಬ್ದ ಕೇಳಿಸ್ತಾ ಇದೆ. ನಾಳೆ ಪಾಠ ಮಾಡ್ತೇನೆ. ಏನಾದ್ರು ಪ್ರಶ್ನೆ ಇಲ್ಲ ಅಂದ್ರೆ ನಾಳೆ ಪಾಠ ಮಾಡ್ತೇನೆ. ಇವತ್ತು ಸ್ವಲ್ಪ ಹೊರಗಡೆ ಇದ್ದೀನಿ, ನೆಟ್ವರ್ಕ್ ಕಡಿಮೆ ಇದೆ.
ಗುರುಗಳೇ, NM Joshi ಇಲ್ಲಿ. ನಾಳೆನೂ ಪಾಠ ಇದೇ ಸಮಯಕ್ಕ?
ಇದೇ ಸಮಯಕ್ಕೆ ಪಾಠ ಇರುತ್ತೆ ಜೋಶಿ ಅವರು. ಇವತ್ತು ಒಂದ್ ಸ್ವಲ್ಪ ಹೊರಗಡೆ ಬಂದಿದ್ದೆ, ಇನ್ನು ಮನೆ ಮುಟ್ಲಿಕ್ಕೆ ಆಗಿಲ್ಲ.
ಸರಿ ಗುರುಗಳೇ, ನೋ ತೊಂದರೆ ಇಲ್ಲ.
ಸರಿ ಸರಿ,
ಓಕೆ, ನಮಸ್ಕಾರ.
ಆಯ್ತು ಗುರುಗಳೇ, ನಾಳೆನೆ ಜಾಯಿನ್ ಆಗ್ತೀವಿ ಗುರುಗಳೇ ಕ್ಲಾಸಿಗೆ.
ಆಯ್ತು.
ಓಕೆ.
ಹರೇ ಶ್ರೀನಿವಾಸ ಆಚಾರ್ಯ.
ಸರಿ.
ಹರೇ ಶ್ರೀನಿವಾಸ ಆಚಾರ್ಯ, ಸ್ವಲ್ಪ 35ನೇ ಪದ್ಯದ್ದು ಒಂದ್ ಸ್ವಲ್ಪ ಹೇಳಕ್ಕಾಗತ್ತಾ?
ಯಾವ್ದು ಹೇಳಿ?
ಹರೇ ಶ್ರೀನಿವಾಸ, ಕೇಳಿಸ್ತಾ ಆಚಾರ್ಯರೇ?
ಹಾ, ಕೇಳಿಸ್ತಾ ಇದೆ, ಹೇಳಿ.
35ನೇ ಪದ್ಯ.
ಯಾವ ಯಾವ ಪದ್ಯ ಯಾವ್ದು ಹೇಳಿ?
ರೋಗವಲೀವ ವಾತ ಪಿತ್ತ ಶ್ಲೇಷ್ಮ ಆಗ ಕೂಡುವುದೇ ರಮೆಯೊಳಗೆ
ಅದು ಹೇಳಿದ್ರಲ್ಲ, ಪ್ರಳಯ ಕಾಲದಲ್ಲಿ ಪಂಚಭೂತಗಳೇ ಇರೋದಿಲ್ಲ. ಆದ್ರಿಂದ ಪಂಚಭೂತಗಳ ಬೇಸಲ್ಲಿ ವಾತ ಪಿತ್ತ ಕಫ ಅನ್ನುವ ರೋಗಗಳು ಬರಬೇಕು. ಭಗವಂತನಿಗೆ ಆತರ ಅಂದ್ರೆ ಪ್ರಳಯ ಕಾಲದಲ್ಲಿ ಸಿಕ್ಕಾಪಟ್ಟೆ ತಿಂದು ಬಿಟ್ಟು ಅವನಿಗೆ ವಾತ ಪಿತ್ತ ಕಫ ಅನ್ನುವ ರೋಗಗಳು ಬಂತು. ಹಾಗಾಗಿ ಅವನ ಪ್ರಳಯ ಕಾಲದಲ್ಲಿ ಮಕ್ಕಳಾಗ್ಲಿಲ್ಲ. ಹೀಗೆಲ್ಲ ಕಾರಣಗಳನ್ನ ಹೇಳಿ ಬರೋದಿಲ್ಲ. ವಾತ ಪಿತ್ತ ಕಫ.
ಅನ್ನುವ ರೋಗಕ್ಕೆ
ಪೇಪರ್ ಹಾಕೊಡು. ಪೇಪರ್.
ಅವಕಾಶವೇ ಇಲ್ಲ. ಯಾಕೆ ಅಂದ್ರೆ ಅವಾಗ ಪಂಚಭೂತಗಳೇ ಇರೋದಿಲ್ಲ. ಪಂಚಭೂತಗಳ ಹಿನ್ನೆಲೆಯಲ್ಲಿ ವಾತ ಪಿತ್ತ ಕಫ ಅನ್ನುವ ವ್ಯವಸ್ಥೆ ಬೇಕು. ಪಂಚಭೂತಗಳೇ ಇರೋದಿಲ್ಲ. ಆದ್ರಿಂದ ಅಂತಹ ರೋಗಗಳನ್ನ ಬಲ್ಲಿದವರು ಹೇಗೆ ಹೇಳಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದನ್ನೆಲ್ಲ ವಿವರಿಸಿ ನಾನು. ನಿಮ್ ಪ್ರಶ್ನೆ ಏನಾದ್ರೂ ಇದ್ರೆ ಕೇಳಿ.
ಸರಿ ಆಚಾರ್ಯ.
ನಾನು ನಾಳೆ ಪಾಠ ಮಾಡ್ತೇನೆ. ಅದು ಯಾರ್ದು ಅಡಿಗೆ ಮನೆ ಶಬ್ದನೇ ಕೇಳಿಸ್ತಾ ಇದೆ ಬರೀ. ಅವ್ರಿಗೆ ಮ್ಯೂಟ್ ಆನ್ ಮಾಡ್ಬಿಟ್ಟು ಅಡಿಗೆ ಮನೆ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಮಾಡ್ತೀನಿ ಪಾಠ.
ಸರಿ ಗುರು, ನಮಸ್ತೆ.